Hi hello friends, welcome to my channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈಗ ಸಮ್ಮರ್ ಅಲ್ವಾ, ಈ ಎಷ್ಟು ಬಿಸಿ ಇದೆ ಅಂದರೆ ಬಿಸಿಲಿಗಂತೂ ತುಂಬಾ ಹೀಟ್ ಆಗ್ತಾ ಇದೆ. ಸೊ ಹೀಟ್ ಇರುವಾಗ ಊಟ ಅಂತೂ ಸೇರಲ್ಲ ಜಾಸ್ತಿ. ಸೊ ಹಾಗಾಗಿ ನಿಮಗೆ ರಾಗಿ ಅಂಬ್ಲಿ ಮಾಡೋದನ್ನ ತೋರಿಸ್ಕೊಡ್ತೀನಿ ನಿಮಗೆ. ಅದು ಕುಡಿಯೋದ್ರಿಂದ ಬಾಡಿ ತುಂಬ ತಂಪಾಗಿರುತ್ತೆ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ನೋಡಿ, ಈ ಗ್ಲಾಸಲ್ಲಿ, ಈ ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕೋಬೇಕು. ಮೊದಲೇ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ನೀರು. ಇದು ಕುದಿ ಬರೋಕ್ಕೆ ಬಿಡಬೇಕು ನಾವು. ಸ್ವಲ್ಪ ನೀರು ತಗೊಂಡು ಒಂದು ಬಟ್ಲಲ್ಲಿ ರಾಗಿ ಹಸಿಟ್ಟನ್ನ ಎರಡು ಸ್ಪೂನು ಅಥವಾ ಮೂರು ಸ್ಪೂನು ಹಾಕ್ಕೊಂಡು, ಗಟ್ಟಿಗೆ ಬೇಕು ಅಂದರೆ ಮೂರು ಸ್ಪೂನ್ ಹಾಕ್ಕೊಳ್ಳಿ. ಇದು ಕಲಸಿ ಇಟ್ಕೋಬೇಕು. ಆ ನೀರು ಕುದಿ ಬಂದಮೇಲೆ ಇದನ್ನು ಹಾಕಬೇಕು ನಾವು. ಈ ಗಂಟಿಲ್ದಿರಂಗೆ ನೀಟಾಗಿ ಕಲಿಸ್ಕೋಬೇಕು. ಫುಲ್ ನೀರಲ್ಲಿ ಮಿಕ್ಸ್ ಆಗಬೇಕು ಹಸಿಟ್ಟು. ನೋಡಿ, ಗಂಟಿಲ್ದಂಗೆ ನೋಡ್ಕೋಬೇಕು. ನೋಡಿ, ಇನ್ನೂ ಸ್ವಲ್ಪ ಗಂಟಿದೆ. ಹ್ಞೂ ಈ ಥರ ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಂಡು ಸ್ಟವ್ ಮೇಲೆ ಇಟ್ಟಿದ್ದೀವಲ್ಲ ಬಾಣಲಿಯಲ್ಲಿ, ಅದು ನೀರು ಕುದಿ ಬಂದಮೇಲೆ ಇದನ್ನು ನಾವು ಹಾಕೋಬೇಕು. ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ಕುದಿ ಬರ್ತಾ ಇದೆ. ಈ ಕುದಿ ಬರೋ ಟೈಮಲ್ಲಿ ನೋಡಿ, ಇದು ನಾವು ಕಲಿಸ್ಕೊಂಡಿದ್ವಲ್ಲ, ಇದನ್ನು ನಾವು ಹಾಕೋಬೇಕು. ತುಂಬ ಈಸಿ ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿಯೋದು. ರಾಗಿ ಅಂಬ್ಲಿ ಅಂತಾರೆ, ಇಲ್ಲಾಂದರೆ ಒಬ್ರೊಬ್ರು ಒಂದೊಂದು ಥರ ಕರೀತಾರೆ ರಾಗಿ ಮಾಲ್ಟ್ ಅಂತ. ರಾಗಿ ಮಾಲ್ಟ್ ಅಂದರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಅದೊಂಥರ ಮಾಡ್ಕೊತಾರೆ. ಇದು ರಾಗಿ ಅಂಬ್ಲಿ ಅಂತಲೇ ಹೇಳ್ತಾರೆ. ನೋಡಿ, ಇಲ್ಲಿ ಗಂಟು ಹಾಕ್ದಿರಂಗೆ ನೀಟಾಗಿ ಕಲಿಸ್ಕೋಬೇಕು. ಇದನ್ನು ಕುದಿ ಬರೋಕ್ಕೆ ಬಿಡಬೇಕು ನೀಟಾಗಿ. ನೋಡಿ, ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೋಬೇಕು ಬೇಗ ಬೇಗ. ನೋಡಿ, ಗಂಟೇನು ಇಲ್ದಂಗೆ ಕಲಿಸ್ಕೊಂಡಾಯಿತು. ಇದೊಂದು ಫೈವ್ ಮಿನಿಟ್ಸ್ ಕುದಿ ಬರೋಕ್ಕೆ ಬಿಡಬೇಕು. ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಂಗೆ. ಹಾಗೆ ಅರ್ಧ ಸ್ಪೂನು ಜೀರಿಗೆ ಪೌಡರು. ನೀಟಾಗಿ ಕಲಿಸ್ಕೋಬೇಕು.
ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ ಹೆಲ್ತ್ಗೆ. ಬೇಸಿಗೆಯಲ್ಲಂತೂ ಮಾಡ್ಕೊಂಡು ಕುಡಿದ್ರೆ, ಈ ಒಂದೊಂದು ಗ್ಲಾಸು ಒಂದೂವರೆ ಗ್ಲಾಸ್ ಇದನ್ನು ಕುಡಿದ್ರೆ ಟಿಫನ್ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ. ಇದೇ ಹೊಟ್ಟೆ ತುಂಬೋಗುತ್ತೆ. ಹೆಲ್ತ್ಗಂತೂ ತುಂಬಾ ಒಳ್ಳೆಯದು ರಾಗಿ ಅಂಬ್ಲಿ. ನೋಡಿ, ಈಗ ಒಂದು ಐದು ನಿಮಿಷ ಆಗಿದೆ. ಹೀಗೆ ಏನು ಮಾಡಬೇಕಂದ್ರೆ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ನಾನು ತಣ್ಣಗಾಗಬೇಕು ಅಂತಲೇ ಇದು ದೊಡ್ಡ ಅಗಲವಾಗಿರೋ ಬಾಂಡ್ಲಿನ ಇಟ್ಟು ಮಾಡ್ಕೊಂಡಿರೋದು. ಬೇಗ ತಣ್ಣಗಾಗುತ್ತೆ ಇದು. ನೋಡಿ, ಈಗ ತಣ್ಣಗಾಗಿದೆ ಇದು ರಾಗಿ ಮಾಲ್ಟ್ಗೆ. ನೋಡಿ, ಇದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟಿದ್ದೆ, ಈಗ ತಣ್ಣಗಾಗಿದೆ ರಾಗಿ ಅಂಬ್ಲಿದು. ತಣ್ಣಗಾದ್ಮೇಲೆ ಈ ಕಡೆ ಬಂದು ಮೊಸರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮೊಸರು ಗಟ್ಟಿ ಮೊಸರು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ತೀನಿ. ನೋಡಿ, ಇದು ಕಲಿಸ್ತಾ ಇದ್ದೀನಿ ನಾನು ಮೊಸರು ಹಾಕ್ಬಿಟ್ಟು. ತುಂಬ ಈಸಿ, ಬೆಳಗ್ಗೆ ಹೊತ್ತು ಇದೊಂದು ಮಾಡಿಕೊಂಡ್ರೆ ಟಿಫನ್ ಮಾಡ್ಕೊಳ್ಳೋ ಕೆಲಸ ಇರಲ್ಲ. ಮಕ್ಳಿಗೂ ಒಂದೊಂದು ಗ್ಲಾಸ್ ಕೊಟ್ಟರೆ ತುಂಬ ಹೆಲ್ತಿಯಾಗಿರ್ತಾರೆ ಮಕ್ಕಳು. ಎಷ್ಟು ಕೂಲಾಗಿಡುತ್ತೆ ಅಂದರೆ ರಾಗಿ ಅಂಬ್ಲಿ ತುಂಬ ಕೂಲಾಗಿಡುತ್ತೆ. ನೋಡಿ, ಈ ಥರ ಕಲಿಸ್ಕೊಳ್ಬೇಕು. ಸ್ವಲ್ಪ ನಿಮ್ಗೆ ಇನ್ನಷ್ಟು ನೀರು ಬೇಕು ಅಂದರೆ, ಸ್ವಲ್ಪ ಇದು ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿ ಕುಡಿದ್ರೆ ಸ್ವಲ್ಪ ಹೊಟ್ಟೆಲಿರುತ್ತೆ ಅಂತ, ಹಂಗಂತ ತುಂಬ ಗಟ್ಟಿಗೂ ಅಲ್ಲ. ಸ್ವಲ್ಪ ಬಂದು ಸ್ವಲ್ಪ ಜನ ಬಂದುಬಿಟ್ಟು ಸ್ವಲ್ಪ ನೀರಾಗಿ ಕುಡಿಯೋಕ್ಕೆ ಇಷ್ಟಪಡ್ತಾರೆ. ನೋಡಿ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ತುಂಬ ಈಸಿ. ಮತ್ತು ನೋಡಿ, ಇದು ಈರುಳ್ಳಿ ಬಂದು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಹಾಕ್ತಾ ಇಲ್ಲ, ನೀವು ಹಾಕ್ಕೊಳೋದಾದರೆ ಹಾಕ್ಕೊಳ್ಳಿ ಅಂತ. ಯಾಕಂದರೆ ಹಸಿ ಈರುಳ್ಳಿ ಬಂದು ಸ್ವಲ್ಪ ಜನಕ್ಕೆ ಯಾರಿಗೂ ಇಷ್ಟ ಆಗಲ್ಲ, ನಮ್ಮನೇಲಿ ಇಷ್ಟಪಡಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಜಸ್ಟ್ ನಿಮ್ಗೆ ತೋರಿಸೋದಕ್ಕೋಸ್ಕರ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದರ ಜೊತೆ ಹಾಕ್ಕೊಂಡು ತಿನ್ನೋಕ್ಕೆ. ಹಾಂ ನೋಡಿ ಫ್ರೆಂಡ್ಸ್, ಇದು ಅಂಬ್ಲಿ ರಾಗಿ ಅಂಬ್ಲಿ ರೆಡಿ ಆಯಿತು. ನೀವು ಒಂದು ಸಲ ಮಾಡ್ಕೊಂಡು ಕುಡಿ ಕುಡಿದು ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಇದು ಗೊತ್ತು ರೆಸಿಪಿ, ಬಟ್ ಗೊತ್ತಿಲ್ಲದೆ ಇರೋರಿಗೆ ಇದು ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಸಮ್ಮರ್ಗೆ ತುಂಬ ಒಳ್ಳೆಯದು, ತಂಪಾಗಿರುತ್ತೆ ಅಂತ. Thanks for watching.